ಸರ್, ನನ್ನ ಹೆಸರು ಅಲೆಕ್ಸ್ ಅಂತ. ನನಗೆ BP ಮಾತ್ರ ಇತ್ತು ಸರ್, sugar ಇರಲಿಲ್ಲ. ಹಾಗಾಗಿ ಗ್ರ್ಯಾಜುವಲ್ ನನಗೆ ಡೇ ಬೈ ಡೇ ನಾನು ಸುಮ್ಮ ಡೌನ್ ಆಗೋಕ್ಕೆ ಸ್ಟಾರ್ಟ್ ಆಗೋಯ್ತು. ಒಂದ್ಸರಿ ನಾನು ಡಾಕ್ಟ್ರದ್ದು ಕನ್ಸಲ್ಟ್ ಮಾಡೋಕ್ಕೆ ಹೋದೆ. ಹೋದಾಗ ಅವರು ಚೆಕ್ ಮಾಡಿದರು. ಶುಗರೆಲ್ಲ ಚೆಕ್ ಮಾಡಿದಾಗ ತುಂಬ ಜಾಸ್ತಿ ಇದೆ sugar, BPನೂ ಜಾಸ್ತಿ ಇದೆ, sugar ಜಾಸ್ತಿ ಇದೆ ಅಂತ. ಆಮೇಲೆ ಅವರು, ನಾನು ಟ್ಯಾಬ್ಲೆಟ್ಸು ಯೂಸೇ ಮಾಡ್ತಿರ್ಲಿಲ್ಲ. ಆಮೇಲೆ ಅವರು ಟ್ಯಾಬ್ಲೆಟ್ಸ್ ಕೊಡೋಕ್ಕೆ ಶುರು ಮಾಡಿದ್ರು. ಒಂದು ತಿಂಗಳು ನಾನು ಅಲೋಪತಿ ಮೆಡಿಸಿನ್ ತೊಗೋಬೇಕಾದ್ರೆ ಅದು ನನಗೆ ಡೈಲಿ ಹೊಟ್ಟೆ ಹಸಿವು ಜಾಸ್ತಿ ಆಗೋದು. ಬೆಳಗ್ಗೆ 5 ಗಂಟೆ 6 ಗಂಟೆ ಆದ ತಕ್ಷಣ ಹೊಟ್ಟೆ ಸ್ಟಾರ್ಟ್ ಆಗೋದು ಹೊಟ್ಟೆ ಹಸಿವು. ಏನಾದರೂ ಆವಾಗಲೇ ತಿನ್ನಬೇಕು ಇಮಿಡಿಯೇಟಾಗಿ. ಇದು ನನಗೆ ಭಾಳ ಇರಿಟೇಷನ್ ಆಗೋದು, ಏನಿದು ಸೊ ಟ್ಯಾಬ್ಲೆಟ್ಸ್ ತಗೊಳ್ತಾ ತಗೊಳ್ತಾ ಇದು ಜಾಸ್ತಿ ಆಗುತ್ತಲ್ಲ ಅಂತ. ನನಗೆ ನಾವು ಆವಾಗ ಆಯುರ್ವೇದಿಕ್ ಯಾವ್ದಾದ್ರು ಇದೆ ಅಂತ ಹೇಳಿದ್ರು. ಆವಾಗಲೇ ನಾನು ಈ ಆಯುರ್ವೇದಿಕ್ ಪ್ರಾಡಕ್ಟ್ಗೋಸ್ಕರ ನಮ್ಮ ಮೇಡಮ್ ಹತ್ರ ಬಂದಾಗ ಅವರು ನನಗೆ ಸಜೆಷನ್ ಕೊಟ್ಟರು, ಇಲ್ಲಿದೆ ಪ್ರಾಡಕ್ಟ್ ಇದೆ ಸರ್, ನೀವು ಯೂಸ್ ಮಾಡಿ ಅಂತ. ನಾನು ಅದು ಗ್ರ್ಯಾಜುವಲಾಗಿ ಅದು ಕಮ್ಮಿ ಮಾಡಿಕೊಂಡು ಈ ಪ್ರಾಡಕ್ಟ್ ತೊಗೊಂಡಿದ್ದೆ. ವಿತಿನ್ 3 ಮಂತ್ಸಲ್ಲಿ ನನಗೆ ಒಳ್ಳೆ ರಿಸಲ್ಟ್ ಬಂತು ಸರ್. BPನೂ sugar ನಾರ್ಮಲ್ ಇದೆ, ಕಂಟ್ರೋಲಲ್ಲಿದೆ ಸರ್.
ಮೆಡಿಸಿನ್ ಯಾವುದು?
ಮೆಡಿಸಿನ್ನು ಈಗ ಅಲೋಪತಿ ಏನು ತಗೊಳ್ತಾ ಇಲ್ಲ ನಾವು, ಓನ್ಲಿ ಇದು ಆಯುರ್ವೇದಿಕ್ ಮಾತ್ರ ನಾನು ಯೂಸ್ ಮಾಡ್ತಾಯಿದ್ದೀನಿ.